ವಿಲಾಸ ಸಾಗರ ಇದು. ವಾಣಿ ವಿಲಾಸ ಸಾಗರದ ಡ್ಯಾಮು. ಈ ಕಡೆಯಿಂದ ಮೆಟ್ಲಿದೆ. ಮೇಲಿಂದ ಮೆಟ್ಲಿಗೆ ಹೋಗಿ ಮೇಲೆ ಹಾಗೆ ಡ್ಯಾಮ್ ಮೇಲಿಂದ ಆ ಕಡೆ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಹೋಗಿ ತೋರಿಸ್ತೀನಿ ಆಮೇಲೆ. ಸುಮಾರು ಮೆಟ್ಟಿಲುಗಳಿವೆ. ಇಷ್ಟು ಮೆಟ್ಲು ಹತ್ತಿ ಮೇಲಕ್ಕೆ ಹೋಗ್ಬೇಕು. ಆ ಕಡೆ ವ್ಯೂ ತುಂಬಾ ಚೆನ್ನಾಗಿದೆ ನೋಡಿ. ಡ್ಯಾಮ್ನ ತಳಭಾಗದಲ್ಲಿ ತುಂಬಾ ಅಗಲವಾಗಿ ಕಟ್ಟಿರ್ತಾರೆ. ಮೇಲ್ಕ್ ಹೋಗ್ತಾ ಹೋದಂತೆ ಕಡಿಮೆ ಇದೆ. ಇಷ್ಟು ಮೇಲೆ ಹತ್ತಿದೀವಿ. ಇನ್ನು ಹೀಗೆ ಹತ್ತಿ ಅಲ್ಲಿ ಹೋಗ್ಬೇಕು. ಕಾಣ್ತಾ ಇದೆಯಲ್ಲ ಮೇಲೆ.
ಅದಕ್ಕೆ ಏನ್ ಬೇಕಾದ್ರೆ ಹುಡುಗರು ಹೇಳಿದ್ರೆ ಹೋಗೋಣ ನಡೀರತ್ ನಾ ಅಂದೆ. ಇಲ್ಲಿದ ನೀವು ಪಾಪ.
ನೋಡಿ, ಡ್ಯಾಮಿಂದ ನೀರು ಹೊರಗೆ ಬಿಡೋದು ಇಲ್ಲೊಂದಿದೆ, ಆ ಕಡೆ ಒಂದಿದೆ. ಇಂದ ಈ ಚಾನಲ್ ಅಲ್ಲಿ ನೀರು ಬಿಡ್ತಾರೆ ಈ ತರ.
ಜೇನ್ ನೋಡಲ್ಲಿ ರಾಶಿ ನೋಡಿ.
ನಿಧಾನ ನಡೀರಿ. ಇನ್ನೂ ಇದೆ, ಇನ್ನೂ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿರುವಂತ ಒಂದು ಬಿಲ್ಡಿಂಗ್ ಇದು.
ಹೈ.
ಮಾರಿ ಕಣಿವೆ ಡ್ಯಾಮ್. ಮಾತಾಡ್ತಿಲ್ಲ. ಮಾರಿ ಕಣಿವೆ ಡ್ಯಾಮ್ನ ಮೇಲಿದ್ದೀವಿ. ಡ್ಯಾಮ್ನ ಮೇಲೆ ನೋಡಿ ನಡೆದಾಡ್ಲಿಕ್ಕೆ ಇಷ್ಟು ಜಾಗ ಇದೆ.
ಈ ಟೋಪಿ ಚೆನ್ನಾಗಿ.
ಹಲೋ, ಇಕೋ ಆಗತ್ತೆ ನೋಡಿ ಇಲ್ಲಿ. ಹಲೋ.
ಜೋರಾಗಿ ಹಲೋ ಅಂತ ಹಂಗೆ ಕೂಗ್ಬೇಕ, ನಿಲ್ಲಿಸ್ಬೇಕು ಪಟ್ಟ. 1 2 3.
ಹಲೋ.
ನೋಡ, ಹಂಗ್ ಬರ್ಬೇಕ. ಇನ್ನೊಂದ್ಸರಿ ಹಂಗೆ ಕೂಗ್ರಿ.
Hello. Wow, very nice. Echo ಆಗತ್ತೆ ನೋಡಿ, ಇಕೋ ಆಗತ್ತೆ. ಮತ್ತೊಂದ್ಸಲ ಹೋಗಿ ಜೋರಾಗಿ. ಹಲೋ.
ಬೇಗ ಬನ್ನಿ, ನೀವು ಬನ್ನಿ ಜಲ್ದಿ.
ಹಲೋ. ನೋಡಿ, ಹಲೋ ಅಂದ್ರೆ ಇಕೋ ಕೇಳುತ್ತೆ ನಮ್ಗಿಲ್ಲಿ.
ಪ್ರಾರ್ಥನೆಗ ಇನ್ನು ಜೋರ್ ಹೇಳ್ರಿ, ಜೋರ್ ಅಂತಿದ್ಯಲ್ಲ.
ವಾಣಿ ವಿಲಾಸ ಡ್ಯಾಮ್ ಅಥವಾ ಮಾರಿ ಕಣಿವೆ ಡ್ಯಾಮ್ ಅಂತಾನೂ ಕರೀತಾರೆ ಇದಕ್ಕೆ. ಮಾರಿ ಕಣಿವೆ.